ನಮಸ್ಕಾರ ಸ್ನೇಹಿತರೆ, welcome to Srisha Boutique. ಹೇಗಿದ್ದೀರಾ ಎಲ್ಲರೂ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಏನಪ್ಪ ಮೇಡಮ್ ಕಾಣಿಸ್ತಾ ಇಲ್ಲ ಅಂದ್ಕೊಂಡಿದ್ದೀರಾ? ಇಲ್ಲ, ನಾನು ಇದ್ದೀನಿ. ಇವರು ನಮ್ಮ ಅತ್ತೆಯವರು. ಸೊ ಇವತ್ತು ನಾವಿಬ್ಬರು ಕುತ್ಕೊಂಡು, ನಾನು ಹೇಳಿದ್ನಲ್ಲ ಲಾಸ್ಟ್ ವೀಡಿಯೋದಲ್ಲಿ ತುಂಬಾ ಸ್ಟಾಕ್ ಬಂದಿದೆ, ಸೊ ಯಾವುದೇ ಕೆಲಸ ಆಗಲಿಲ್ಲ ಅಂಥೇಳಿ ಇವತ್ತು ಕುತ್ಕೊಂಡು ಅದೇ ಕೆಲಸ ಮಾಡ್ತಾಯಿದ್ದೀವಿ. ನನಗೂ ಕೂಡ ಸ್ಕೂಲ್ಗೆ ರಜೆ ಇತ್ತು. ನಮ್ಮ ಹುಬ್ಳಿಲಿ ತುಂಬ ಮಳೆ ಆಗ್ತಾಯಿದೆ, ಎಲ್ಲ ಕಡೆ ಮಳೆ ಇದೆ. ಬಟ್ ನಮ್ಮ ಹುಬ್ಳಿ ಧಾರವಾಡ ಎಲ್ಲ ಆರೆಂಜ್ ಅಲರ್ಟಲ್ಲಿ ಇರೋದ್ರಿಂದ ನಮಗೆ ಶಾಲೆಗೆ ರಜೆ ನೀಡಿದರು. ಸೊ ಈ ಒಂದು ದಿನಾನ ನಾವು ಫುಲ್ ಯುಟಿಲೈಸ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಎಲ್ಲ ಸ್ಟಾಕ್ನು ಹೊರಗಡೆ ತಗೊಂಡು ಸ್ಟಿಕ್ಕರೆಲ್ಲ ಹಚ್ಚಿ ರೇಟೆಲ್ಲ ಬರೆದಿಡ್ತಾ ಇದ್ದೀನಿ. ಸೊ ಹೊರಗಡೆ ತುಂಬಾ ಮಳೆ ಇದೆ ಮತ್ತು ಚಳಿ ಕೂಡ ಇದೆ. ಎಲ್ಲರೂ ನಿಮ್ಮ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿರಿ. ಸೊ ನೋಡಿ, ಇನ್ನು ನಮ್ಮ ಕೆಲಸ ಹೇಳೋದಾದರೆ ಬೆಳಗಿಂದ ಇದೇ ಮಾಡ್ತಾಯಿದ್ದೀವಿ ಇಬ್ಬರು. ನಾನು ಹೇಳ್ದೆ ನಾನು ಒಬ್ಬಳೇ ಮಾಡ್ಕೊಳ್ತೀನಮ್ಮ ಅಂಥೇಳಿ, ಆದರೆ ನಮ್ಮ ಅತ್ತೆಯವರು ಕೇಳಲಿಲ್ಲ. ಇಲ್ಲ ಬಾ, ನಾನು ಕೂಡ ನಿನಗೆ ಸಹಾಯ ಮಾಡ್ತೀನಿ, ಬೇಗ ಬೇಗ ಮುಗಿಸಿದ್ರೆ ಇಬ್ಬರು ಕೂಡ ರೆಸ್ಟ್ ಮಾಡ್ಬೋದು ಆಮೇಲೆ ಅಂತ ಹೇಳಿದರು. ಇನ್ನು ನಾನು ಇವ್ರ ಬಗ್ಗೆ ಹೇಳಲೇಬೇಕು, ಯಾಕಂದರೆ ನನ್ನ ಈ ಒಂದು ಸಾರಿ ಬಿಸ್ನೆಸ್ಗೆ ಅವ್ರು ತುಂಬಾ ಸಹಾಯ ಮಾಡ್ತಾಯಿದ್ದಾರೆ. ಎಲ್ಲ ರೀತಿಯಿಂದನೂ ಅವರು ನನಗೆ ಎಂಕರೇಜ್ ಮಾಡ್ತಾರೆ. ನಾನು ಏನಾದರೂ ಒಂದು ಮಾಡ್ತಾಯಿದ್ದೀನಿ ಅಂತಂದರೆ ಅದಕ್ಕೆ ನನಗೆ ಬೆನ್ನೆಲುಬಾಗಿ ನಿಲ್ತಾರೆ ನಮ್ಮ ಅತ್ತೆಯವರು. ನೋಡಿರಿ, ಅವರಿಗೆ ತುಂಬ ಬ್ಯಾಕ್ ಪೇನ್ ಮತ್ತು ಮೊಣಕಾಲು ನೋವು ತುಂಬಾ ಇದೆ, ಕೂಡಲಿಕ್ಕೂ ಆಗ್ತಾಯಿಲ್ಲ. ಆದರೂ ಕೂಡ ನನ್ನ ಜೊತೆ ಕುತ್ಕೊಂಡು ನಾನು ಸ್ಟಿಕ್ಕರ್ ಹಚ್ಕೊಡ್ತೀನಿ, ನೀನು ಬೇಗ ಬೇಗ ಬರೀ, ಬೇಗ ಕೆಲಸ ಮುಗಿಸಿ ನೀನು ರೆಸ್ಟ್ ಮಾಡು, ನಾನು ರೆಸ್ಟ್ ಮಾಡ್ತೀನಿ, ಇಲ್ಲಾಂದರೆ ನೀನು ಕೆಲಸ ಮಾಡ್ತಾಯಿದ್ದರೆ ನಾನೇ ಈಗ ರೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾಯಿದ್ರು. ತುಂಬಾ ಖುಷಿಯಾಗುತ್ತೆ. ಹೇಳಬೇಕಂದ್ರೆ ನಮ್ಮ ಮನೆಯವ್ರಿಗಿಂತ ಇವರೇ ನನಗೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ, ನನ್ನ ಎಲ್ಲ ಕೆಲಸದಲ್ಲಿ ಕೂಡ ಕೈಗೂಡ್ತಾರೆ. ಸೊ ಅವರು ಕೂಡ ನನಗೆ ಬೈತಾ ಇರ್ತಾರೆ, ಇಲ್ಲ ಅಂತ ಅಲ್ಲ. ನಾನು ತಪ್ಪುಗಳು ಮಾಡಿದಾಗ ಅವರು ಕೂಡ ನನಗೆ ಬೈತಾರೆ, ಎಲ್ಲ ಅತ್ತೆಯವ್ರ ಥರ ಸಿಟ್ಟು ಮಾಡ್ತಾರೆ. ಹಾಗಂತ ನಾವು ಬೇಜಾರು ಮಾಡ್ಕೋಬಾರ್ದಲ್ವ, ಅವರು ಮಗಳು ಅಂಥೇಳಿ ಬೈದಿರ್ತಾರೆ. ನಾವು ಕೂಡ ನಮ್ಮ ಸ್ವಂತ ತಾಯಿ ಬೈದಾಗ ಹೇಗೆ ನಾವು ಸಹಿಸ್ಕೊಂಡು ಹೋಗ್ತೀವಲ್ಲ, ಸೊ ಅದೇ ರೀತಿ ಸಹಿಸ್ಕೊಂಡು ಹೋಗ್ಬಿಟ್ರೆ ಮುಗೀತು. ಆಮೇಲೆ ಅವರೇ ಬರ್ತಾರೆ, ಬೇಜಾರು ಮಾಡ್ಕೊಂಡ್ಯಾ ಅಂಥೇಳಿ ಮಾತಾಡಿಸ್ತಾ ಮಾತಾಡಿಸ್ತಾರೆ, ಪ್ರೀತಿ ಮಾಡ್ತಾರೆ. ಸೊ ಹಾಗಾಗಿ ನಮ್ಮಿಬ್ಬರಲ್ಲಿ ತುಂಬ ಚೆನ್ನಾಗಿದೆ ಸಾಮರಸ್ಯ. ಹದಿನೈದು ವರ್ಷ ಆಯಿತು ನನ್ನ ಮದುವೆ ಆಗಿ, ಅವ್ರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನನ್ನು. ಇವಾಗೂ ಕೂಡ ನೋಡಿ ಎಲ್ಲ ಕೆಲಸದಲ್ಲೂ ಕೂಡ ನನಗೆ ಕೈಗೂಡ್ತಾರೆ. ಸೊ ಇನ್ನೂ ತುಂಬಾ ಸ್ಟಾಕ್ ಬಂದಿದೆ. ಸ್ಟಾಕ್ ಸ್ಯಾರೀಸ್ ವಿಷಯ ಹೇಳೋದಾದರೆ ನೋಡ್ತಾ ಇದ್ದೀರಲ್ಲ, ಸುಮಾರು ಒಂದು ನೂರು ಸ್ಯಾರಿ ಕೆಲಸ ಇವತ್ತು ಮಾಡಿದ್ದೀವಿ. ಬರೀ ಸ್ಟಿಕ್ಕರ್ ಹಚ್ಚೋದಲ್ಲ, ಸಾ ಪ್ರತಿ ಸ್ಯಾರಿನೂ ಓಪನ್ ಮಾಡಿ ಎಲ್ಲಾದರೂ ಏನಾದರೂ ಮಿಸ್ಟೇಕ್ಸ್ ಇದ್ದಾವೆ ಅಂತೇಳಿ ಚೆಕ್ ಮಾಡಿಬಿಟ್ಟು ಮತ್ತೆ ಸ್ಯಾರಿನ ಫೋಲ್ಡ್ ಮಾಡಿ ಕವರಿಗೆ ಹಾಕಿ, ಇವಾಗ ನನಗೆ ನೆನಪಾಯ್ತು, ಅಯ್ಯೋ ಅಟ್ಲೀಸ್ಟ್ ವೀಡಿಯೋ ಆದರೂ ಮಾಡ್ಕೋಬೇಕಿತ್ತಲ್ಲ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡಲಿಕ್ಕಿಟ್ಟು ಸೊ ಸ್ಯಾರೀಸ್ಗೆ ಸ್ಟಿಕ್ಕರ್ಸ್ ಕೂತ್ಕೊಂಡ್ವಿ, ಪ್ರೈಸ್ ಬರಿತಾ ಕೂತೆ ನಾನು. ಸೊ ನೋಡ್ತಾ ಇದ್ರಲ್ಲ, ತುಂಬ ಚೆನ್ನಾಗಿದ್ದಾವೆ ಸ್ಯಾರೀಸು. ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರೀಸಲ್ಲಿ ಟೋಟಲು ಒಂದು ನೂರು ಸ್ಯಾರಿ ಬಂದಿದ್ದಾವೆ.
ಸೊ ಎಲ್ಲದನ್ನು ಇವತ್ತು ಮುಗಿಸಿ ನೀಟಾಗಿ ರ್ಯಾಕ್ ಒಳಗೆ ಜೋಡಿಸ್ಬಿಟ್ರೆ ನಂದೊಂದು ದೊಡ್ಡ ಕೆಲಸ ಮುಗೀತದೆ. ಆಮೇಲೆ ವೀಡಿಯೋ ಮಾಡ್ಕೊಳ್ತಾ ಹೋಗ್ತೇನೆ. ಸೊ ಇವತ್ತು ಈ ಕೆಲಸ ನಂದು ಕಂಪ್ಲೀಟ್ ಆಗ್ತದೆ. ಸೊ ನಿರಾಳ ಮನಸ್ಸು, ತುಂಬ ದಿನ ಆಯಿತು ಹಾಗೆ ಕವರಲ್ಲಿ ಕೂತಿದ್ದು ಸ್ಯಾರೀಸ್ ಎಲ್ಲ ಬೇಜಾರಾಗ್ತಾಯಿತ್ತು ನೋಡಿದಾಗ, ಏನಪ್ಪ ಮಾಡೋಕ್ಕೆ ಆಗ್ತಾ ಇಲ್ಲಲ್ಲ, ನನಗೆ ಯಾವಾಗ ಫ್ರೀ ಆಗ್ತದೆ, ಯಾವಾಗ ಮಾಡಬೇಕು ಕೆಲಸ ಅಂಥೇಳಿ. ಯಾಕಂದರೆ ಹಬ್ಬಗಳು ಸಾಲಾಗಿ ಬಂದುಬಿಟ್ಟು ಮನೆಯಲ್ಲಿ ಕೆಲಸ, ಮನೆ ಕ್ಲೀನಿಂಗು, ಈ ಮಳೆ ಬೇರೆ, ನಿಮಗೆಲ್ಲ ಗೊತ್ತೇ ಇರುತ್ತೆ ಹಬ್ಬ ಹರಿದಿನ ಬಂದರೆ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಕೆಲಸಗಳೇ ಆಗಿರಲಿಲ್ಲ ನಂದು. ಸೊ ಎಲ್ಲ ಇವತ್ತು ಕೆಲಸ ಮುಗಿಸ್ಕೊಂಬಿಡೋಣ ಅಂತೇಳಿ ಡಿಸೈಡ್ ಆಗಿ ಕುತ್ಕೊಂಡಿದ್ದು. ಬೆಳಗ್ಗೆನೇ ಎಲ್ಲ ನಾಷ್ಟ ಅಡುಗೆ ಎಲ್ಲ ಮುಗಿಸ್ಬಿಟ್ಟು, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇಬ್ಬರು ಕುತ್ಕೊಂಡಿದ್ವಿ ನೋಡಿ. ನಾನು ಈಗ ಅವ್ರು ಹಚ್ಚಿ ಹಚ್ಚಿ ಕೊಟ್ಟಾಗೆಲ್ಲ ನಾನು ತೆಗೆದು ತೆಗೆದು ಇಡ್ತಾಯಿದ್ದೀನಿ. ಅತ್ತೆಯವ್ರು ಇನ್ನೂ ಮುಗಿಲ್ಲಲ್ಲ, ಇನ್ನೂ ಎಷ್ಟಿದ್ದಾವೆ ಸ್ಯಾರೀಸ್ ಅಂತ ಕೇಳ್ತಾನೆ ಇದ್ದರು ಪಾಪ. ಸೊ ಅವ್ರಿಗೆ ಆಗ್ತಾ ಇರಲಿಲ್ಲ ಕುತ್ಕೊಳಕ್ಕೆ. ನಾನು ಎಷ್ಟೇ ಹೇಳಿದ್ರು ಕೂಡ ಅವರು ಮಲಗಲಿಕ್ಕೆ ಹೋಗಲೇ ಇಲ್ಲ. ಇಲ್ಲ ಇಲ್ಲ ಇದನ್ನು ಮುಗಿಸ್ಬಿಟ್ಟೆ ರೆಸ್ಟ್ ಮಾಡೋಣ ಇಬ್ಬರು ಅಂತೇಳಿ ಹೇಳ್ತಾಯಿದ್ರು. ಈ ವಿಡಿಯೋ ಮಾಡಿದ ಉದ್ದೇಶ ಕೂಡ ಅದೇ. ತುಂಬಾ ಸ್ಟಾಕ್ ಇದೆ, ಯಾವುದೇ ರೀತಿ ಮೋಸ ಇಲ್ಲ, ಮೋಸ ಆಗೋದೂ ಇಲ್ಲ. ಸೊ ಮಾರಬೇಕಂತಲೇ ಅಲ್ವಾ ಇಷ್ಟೆಲ್ಲ ಸೀರೆ ಸ್ಯಾರೀಸ್ನ ತರಿಸಿದ್ದು ನಾವು. ಸೊ ನಿಮಗೆ ಮೋಸ ಮಾಡೋ ಅವಶ್ಯಕತೆ ಕೂಡ ನಮಗೆ ಇಲ್ಲ. ದಯವಿಟ್ಟು ನೀವು ನಮ್ಮನ್ನು ಆರಾಮಾಗಿ ನಂಬಿ ಸ್ಯಾರಿಗಳನ್ನು ಪರ್ಚೇಸ್ ಮಾಡ್ಬೋದು. ಒಳ್ಳೊಳ್ಳೆ ಸ್ಯಾರೀಸ್ ಇದ್ದಾವೆ, ತುಂಬ ಒಂದು ಒಳ್ಳೆ ಬಜೆಟ್ ಫ್ರೆಂಡ್ಲಿ ಪ್ರೈಸಲ್ಲಿ ನಿಮಗೆ ಸ್ಯಾರೀಸ್ ಸಿಗ್ತವೆ. ಸೊ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆಲ್ಲ ಸ್ಯಾರೀಸ್ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಇರಿ. ಮ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ನೀವು ನನ್ನನ್ನು ಫಾಲೋ ಮಾಡ್ಬೋದು. ಸೊ ಇಷ್ಟು ಹೇಳ್ತಾ ನನ್ನ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you, thank you so much for watching.